ರೇಷನ್ ಅಕ್ಕಿನಲ್ಲಿ ಬಿಸಿ ಬಿಸಿ ಪಲಾವ್ ಮಾಡಿ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ. ಇವತ್ತು ನಮ್ಮ ಮನೆಯಲ್ಲಿ ರೇಷನ್ ಅಕ್ಕಿ ಪಲಾವ್ ಮಾಡಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇವತ್ತು ನೋಡಿ ಪಲಾವು, ತರಕಾರಿ ಪಲಾವು. ತರಕಾರಿ ಪಲಾವು ತುಂಬ ದಿವಸ ಆಗಿತ್ತು ಫ್ರೆಂಡ್ಸ್ ನಾನು ಮಾಡಿ. ತುಂಬ ದಿವಸನೇ ಅಂತ ಅಂದ್ಕೊಂಡೆ. ಯಾಕೆ ಅಂತಂದರೆ ನಾನು ಇತ್ತೀಚೆಗೆ ಪಲಾವು ಟಿಫನ್ ಐಟಮ್ ಎಲ್ಲ ಮಾಡೋದು ಬಿಟ್ಬಿಟ್ಟಿದ್ದೀನಿ, ಬರೀ ಮುದ್ದೆ ಅದರಲ್ಲೇ. ಯಾಕಂದರೆ ಇತ್ತೀಚೆಗೆ ನನಗೂ ಮುದ್ದೆ ತುಂಬ ಸೆಟ್ ಆಗ್ಬಿಟ್ಟೈತೆ. ಇವತ್ತು ನೋಡೋಣ ಅಂತಂದ್ಬಿಟ್ಟು ಪಲಾವ್ ಮಾಡಿದೆ. ಅದು ಸೊಸೈಟಿ ಅಕ್ಕಿನಲ್ಲಿ ತುಂಬ ಚೆನ್ನಾಗಿದೆ. ರೇಷನ್ ಅಕ್ಕಿ ಬರುತ್ತಲ್ಲ, ಅದರಲ್ಲಿ ಮಾಡಿರೋದು. ನಮ್ಮ ಯಜಮಾನ್ರನ್ನ ಕೇಳೋಣ, ಹೆಂಗೈತೆ?
ಚೆನ್ನಾಗೈತೆ.
ಚೆನ್ನಾಗೈತಾ? ಇನ್ನೊಂದು ವಿಷಯ ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಯಜಮಾನ್ರಿಗೆ ಪಲಾವ್ ಅಂದ್ರೆ ಆಗಲ್ಲ, ನಿಜವಾಗ್ಲೂ ಆಗಲ್ಲ ಪಲಾವ್ ಅಂದ್ರೆ. ಈಗ ತಿಂತಾ ಇದ್ದಾರೆ ಅಂತಂದ್ರೆ ಅದು ನನ್ನ ಬಲವಂತಕ್ಕೆ ಮಾಡಿದೀನಲ್ಲ, ಮಾಡ್ಬಿಟ್ಟವಳಲ್ಲ ಅಂತ ಅಂದ್ಬಿಟ್ಟು ಅಷ್ಟೇ ತಿಂತಾ ಇದ್ದಾರೆ. ನಾನು ಅವ್ರಿಗೋಸ್ಕರ ಪಲಾವ್ ಮಾಡೋದ್ರಲ್ಲಿ ತಿನ್ನೋದು ಬಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಜಾಸ್ತಿ ತಿನ್ನೋದೆಲ್ಲ ಮಾಡೋದೇ ಇಲ್ಲ ಅಂತಂದ್ಮೇಲೆ ಅಪರೂಪಕ್ಕೆ ಒಂದ್ಸರಿ ಮಾಡಿದ್ಮೇಲೆ ತಿನ್ಲೇಬೇಕಲ್ವ ನನಗೋಸ್ಕರ. ಅವ್ರಿಗೋಸ್ಕರ ನಾನು ಮಾಡೋದು ಬಿಟ್ಟಿದ್ದೀನಿ ಅಂತಂದ್ಮೇಲೆ ಅಪರೂಪಕ್ಕೆ ನಾನು ಮಾಡಿದ್ದೀನಿ ಅಂತಂದ್ರೆ ನನಗೋಸ್ಕರ ತಿನ್ಬೇಕು ಅಪರೂಪಕ್ಕೆ ಅಲ್ವಾ ಫ್ರೆಂಡ್ಸ್. ಅದಕ್ಕೆ ತಿನ್ನು ಅಂತ ಹಾಕಿದ್ದೀನಿ. ಟೇಸ್ಟ್ ನೋಡ್ತೀನಿ ಹೆಂಗಿದೆ ಫಸ್ಟ್. ಬಿಸಿ ಇದೆ, ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಇದಕ್ಕೆ ಯಾವುದೇ ರೀತಿ ಗರಂ ಮಸಾಲ, ಬಿರಿಯಾನಿ ಮಸಾಲ ಎಲ್ಲ ಏನೂ ಹಾಕಿಲ್ಲ. ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ, ಲವಂಗ, ಒಂದು ಏಲಕ್ಕಿ ಹಾಕ್ಕೊಂಡು ರುಬ್ಬಿದ್ದೀನಿ. ಮಾಮೂಲಿ ಪಲಾವ್ಗೇನೆಲ್ಲ ಹಾಕಿದಿರೋ ಅದೇ ಥರ ಹಾಕಿ ಮಾಡಿರೋದು. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್ ನಿಜವಾಗ್ಲೂ. ಮೆಣಸಿನ್ಕಾಯಿ ಬಜ್ಜಿ ಇಟ್ಕೊಂಡಿದ್ದೀನಿ. ಹಪ್ಪಳ. ಮತ್ತೆ ಮೊಸರು ಸ್ವಲ್ಪ ಸ್ವಲ್ಪ ಇತ್ತು ಫ್ರೆಂಡ್ಸ್, ಆದರೆ ಇದಕ್ಕೆ ಸ್ವಲ್ಪ ಮೊಸರು ಬಜ್ಜಿ ಇದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನೇನು ಮಾಡಿದೆ, ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟು ಅದೇ ಮೊಸರು ಬಜ್ಜಿ ಅಂದ್ಕೊಂಡು ತಿನ್ನೋಣ ಅಂತ. ಪಲಾವ್ ಜೊತೆ ನನಗೆ ಮೊಸರು ಬಜ್ಜಿ ಪಲಾವ್ ಇದ್ರೆ ಹಪ್ಪಳನೂ ಇರಬೇಕು. ಈ ಥರ ನನಗೆ ಮೂರು ತಿಂತಾ ಇದ್ರೆ ನನಗೆ ಮದುವೆ ಮನೆಗಳಲ್ಲಿ ಅಥವಾ ಯಾವ್ದಾದ್ರು ಫಂಕ್ಷನ್ಗಳಲ್ಲಿ ಅದೇ ತಿಂದ ಥರ ನೆನಪಾಗುತ್ತೆ, ಫೀಲ್ ಬರುತ್ತೆ. ಅದಕ್ಕೆ ನಾನು ಪಲಾವ್ ಮಾಡಿದ್ರೆ ಹಪ್ಪಳನೂ ಇಟ್ಕೊತೀನಿ.
Bye friends.